ಎಲ್ಲರಿಗೂ ನಮಸ್ಕಾರಗಳು. ಮಳೆಗಾಲ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಮಳೆಗಾಲವು ವರ್ಷದ ಅತ್ಯುತ್ತಮ ಋತು. ಮಳೆಗಾಲವನ್ನು ಮಾನ್ಸೂನ್ ಎಂದು ಕರೆಯುತ್ತೇವೆ. ಮಳೆಗಾಲದಲ್ಲಿ ಹೆಚ್ಚಿನ ಸಮಯ ಆಕಾಶವು ಮೋಡಗಳಿಂದ ಕೂಡಿರುತ್ತದೆ. ವಿವರಣೆ: ಭಾರತ ದೇಶವು ಕೃಷಿ ಪ್ರಧಾನ ದೇಶವಾಗಿದೆ. ಮಳೆಗಾಲವನ್ನು ಮಾನ್ಸೂನ್ ಎಂದು ಕರೆಯಲಾಗುತ್ತದೆ. ಇದು ಜೂನ್ ಅಂತ್ಯದಲ್ಲಿ ಸಂಭವಿಸುತ್ತದೆ, ಸೆಪ್ಟೆಂಬರ್ವರೆಗೆ ಮುಂದುವರಿಯುತ್ತದೆ. ಮಳೆ ಬಂದಾಗ ಅನೇಕ ಜನರು ತುಂಬ ನಿರಾಳರಾಗುತ್ತಾರೆ ಮತ್ತು ದೀರ್ಘ ದಿನದ ನಂತರ ವಿಶ್ರಾಂತಿ ಪಡೆಯಲು ಇದು ಉತ್ತಮ ಮಾರ್ಗವಾಗಿದೆ. ಮಳೆ ಪರಿಸರಕ್ಕೆ ಹೊಸ ಆಕರ್ಷಕ ನೋಟವನ್ನು ನೀಡುತ್ತದೆ, ಆದರೆ ಅದು ಮೂರು ತಿಂಗಳು ಮಾತ್ರ ಉಳಿಯುವಷ್ಟು ದುಃಖವಾಗಿದೆ. ಉಪಸಂಹಾರ: ಇದು ನನ್ನ ಜೀವನದ ಅತ್ಯುತ್ತಮ ದಿನಗಳಲ್ಲಿ ಒಂದಾಗಿದೆ. ಮಳೆಯ ದಿನಗಳು ಪ್ರತಿಯೊಬ್ಬರ ಜೀವನದಲ್ಲಿ ನಿಜವಾಗಿಯೂ ಸಂತೋಷ. ಮಳೆಗಾಲ ಎಂದರೆ ಸಮಾಜದ ಎಲ್ಲ ವರ್ಗದವರ ಜನರಿಗೂ ಇಷ್ಟ. ಮಳೆಗಾಲ ಅಂದರೆ ನಮಗೂ ಕೂಡ ತುಂಬ ಇಷ್ಟ. ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.